ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ.
ಸರ್, ಇಲ್ಲ ಬನ್ನಿ ಸರ್. ಇಟ್ಕೊಳ್ಳಿ sir. Sir, MP sir. MP sir.
ಚೂರು ಕ್ಯಾಮ್ರಾ ಹಿಂದೆ.
Sir, MP sir.
Camera ಹಿಂದೆ ತಗೊಳ್ಳೋ, ಕ್ಯಾಮ್ರಾ ಹಿಂದೆ ತಗೊಳ್ಳೋ. ಏಯ್, ಕ್ಯಾಮ್ರಾ ಹಿಂದೆ ತಗೊಳ್ಳೋ.
ಸರ್, ಇದು ಟೋಟಲ್ 74 acres coaching depot sir. ಇದು ಸ್ಟೇಷನ್ ಬಿಲ್ಡಿಂಗು 684.
ಒಂದು ನಿಮಿಷ ಶರ್ಮಾಜಿ, आप इधर आइए, आप इधर आइए.
You go other side.
Sir, director sir.
Please come sir. नहीं नहीं, आप उधर उसका पीछे जाइए, पीछे जाइए. इधर शर्मा से.
ಸರ್.
ಹೇಳಿ.
ಸರ್, ಈಗ ಇದು main line 1, 2, 3, 4 main lines ನಡೀತಾ ಇದೆ. ಮೇನ್ ಲೈನ್ ನಡೀತಾ ಇದೆ ಸರ್. ಈ ಮೇನ್ ಲೈನ್ ಈಗ ಸದ್ಯಕ್ಕೆ we have diverted the main line to stabling line. ಇದು ಶಿವಮೊಗ್ಗ ತಾಳಗುಪ್ಪ ಲೈನ್. ಇದು ಕೋಚಿಂಗ್ ಡಿಪೋ ಮಾಡೋಕ್ಕೆ ಟೋಟಲ್ 1, 2, 3, 9 ಲೈನ್ ಇದೆ ಸರ್. ಇಲ್ಲಿಂದ ಸ್ಟೇಬ್ಲಿಂಗ್ ಲೈನ್, ಶಂಟಿಂಗ್ ನೆಕ್ ಇಲ್ಲಿಂದ ಇದೆ. ಅದು ಶಿವಮೊಗ್ಗ ಶಿಕಾರಿಪುರ ಟೇಕ್ ಆಫ್ ಆಗುತ್ತೆ. ಇದು station building sir, station building. ಇದು ಪಿಟ್ ಲೈನ್ ಸರ್. ಈ ವಂದೇ ಭಾರತ್ ಕೋಚ್ಗೆ ಪಿಟ್ ಲೈನು ಇಲ್ಲಿಂದನೇ ಬಂದು ಇಲ್ಲೇ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ ವಂದೇ ಭಾರತ್ ಕೋಚಿಂಗ್.
ತಮಿಳ್ನಾಡಿನಲ್ಲಿದೆ.
ತಮಿಳ್ನಾಡಲ್ಲಿ ಇಲ್ಲಿ ಪಿಟ್ ಲೈನು ಎಲ್ಲ ವಂದೇ ಭಾರತ್ ಇಲ್ಲೇ ಸರ್ವಿಸಿಂಗ್ ಎಲ್ಲ ಇದು ಬರುತ್ತೆ. ಇಲ್ಲಿ service pit line shed sir. ಇಲ್ಲಿ ಸರ್ವಿಸ್ ಬಿಲ್ಡಿಂಗ್ ಸರ್, ಕ್ವಾರ್ಟರ್ಸ್ 24 ಕ್ವಾರ್ಟರ್ಸ್.
GM sir ಬರ್ಲಿಲ್ಲ, ಅವರು GM sir.
GM.
ಮತ್ತೆ ಚೆನ್ನಾಗಿದೆ.
ಇದೆಲ್ಲ ಇವರೇ.
Okay sir.
ಇವೆಲ್ಲ ಅವರೇ. ಇವೆಲ್ಲ GM ಏನಿದ್ರು ಅಷ್ಟೇ, ಅದು ಎಲ್ಲ ಇವ್ರದೇನೆ ಎಂಟೈರ್.
So print line Sharma Sharmaji. Okay.
Sir, ಇಲ್ಲಿ ಟೋಟಲ್ 24 ಸ್ಟಾಫ್ ಕ್ವಾರ್ಟರ್ಸ್ ಬರುತ್ತೆ ಸರ್. 24 ಜನ ಇಲ್ಲೇ ಸ್ಟೇಷನ್ ಆಗಿ, ಇಲ್ಲೇ ಕೋಚಿಂಗ್ ಇದು ಮಾಡ್ಕೊಂಡು, ಇಲ್ಲೇ ಮೇಂಟೆನೆನ್ಸ್ ಇದು.
ಒಟ್ಟು ಎಷ್ಟು ಪ್ಲಾಟ್ಫಾರ್ಮ್ ಜಾಸ್ತಿ ಆಯ್ತವೆ ನಮಗೆ ಇಲ್ಲಿ?
ಇಲ್ಲಿ ಟೋಟಲ್ 8 ಪ್ಲಾಟ್ಫಾರ್ಮ್ ಜಾಸ್ತಿ ಆಗುತ್ತೆ.
ಅದಕ್ಕೆ ಇನ್ನೇನೋ ಜಾಸ್ತಿ ಮಾಡಕ್ಕೆ ಬರೋದಿಲ್ಲ?
ಇಲ್ಲ, ಈ ಫ್ಯೂಚರ್ ಎಕ್ಸ್ಪಾನ್ಷನ್ಗೆ ಇಲ್ಲಿ ಜಾಗ ಇಟ್ಟಿದ್ದೀವಿ ಸರ್.
ಅಲ್ಲ, ನಮಗೇನಂದ್ರೆ ಇವಾಗ ವಂದೇ ಭಾರತ್ ಟ್ರೈನ್ಗೆ ನೀವು ಒಂದು ಒಂದು ಇದು ಇಟ್ಟಿರ್ತೀರಿ.
ಹೌದು ಸರ್.
ಬೈ ಚಾನ್ಸು ಇವಾಗ ಬೇರೆ ಯಾವ್ದಾದ್ರು train
Sir is asking future pit line can be extend for the land is there, land is there.
Sir, my request is present the goods shed is in Shivamogga city.
ಅಲ್ಲಿ goods shed ಏನಿದೆಯಲ್ಲ, ಅದು ಇಲ್ಲಿ shift ಮಾಡಬೇಕು ಅಂತ.
We have to coming days we have to shift it here.
उधर गुड्स शेड है ना, वो भी इधर शिफ्ट करने का MP साहब का वही.
Now heart of the city is goods shed is there. The cement and other materials will be.
बोलिए, बोलिए.
इसमें प्लानिंग नहीं है।
हाँ.
इस प्रोजेक्ट में अभी नहीं है।
हाँ.
सेकंड फेज में सैंक्शन होगा।
एक बात सुनिए पुरी जी, बाद में बाद में बाद में ले तो नहीं होता है. अभी उसको भी आप देखिए कैसा आप एक्सपेंशन कर रहे हैं ना, वो भी इंक्लूड कीजिए, इंक्लूड कीजिए.
Sir, if you don't mind, your good name?
Pradeep.
Pradeep ji, now 50 crores sanctioned for structure for goods shed in Shivamogga. Why you spending there? You spending that amount here only. Coming days we will shift that goods shed from that place to
अभी कैसा है वो काम चालू होगा नहीं वो?
Yeah, today, please. Final karo.
एक बात सुनिए, बात करने का देखने का नहीं है.
ಅಲ್ವಾ? ಇದೆಲ್ಲ 50 ಕೋಟಿ ಖರ್ಚು ಮಾಡ್ತೀಯಾ?
कैसा करना क्या तो भी प्लान है सर.
ಪ್ಯಾಸೆಂಜರ್ ಪ್ಯಾಸೆಂಜರ್ ಮಾಡ್ತೀಯ.
ಇದು ಗೂಡ್ ಶೆಡ್ ಇಧರ್ ಆಯಿತು, ಸ್ವಲ್ಪ ಅದಕ್ಕೂ ಕಡಿಮೆ ಆಯ್ತದೆ ಅಲ್ಲಣ್ಣ.
ಹೌದೌದು.
ಅಲ್ಲಿ ಕೂಡ ಫೋರ್ಸ್ ಕಡಿಮೆ ಆಯ್ತದೆ. ಏನಪ್ಪ ನಿಂದು?
ಈಗ ಗೂಡ್ ಶೆಡ್ ಆದ್ರೆ
ಅಲ್ಲಪ್ಪ, ನೀವು ಅದೇ ಅವ್ರು ಬೇಡ ಅನ್ನೋದು, ಅದನ್ನೇ ಇಲ್ಲಿ ಮಾಡಿ.
ಅದೇ.
ಅಲ್ಲಿ ಏನು ಮಾಡಬೇಕು ಅಂತ ಇದ್ದೀರಲ್ಲ, ಇಲ್ಲಿ ಜಾಗ ಇದೆ ಯಥೇಚ್ಛವಾಗಿ, ಇಲ್ಲಿ ಅದನ್ನ ಮಾಡ್ಕೊಳ್ಳಿ. ಅವಾಗ ಏನಾಯ್ತದೆ, ಅಲ್ಲಿ ಕಂಜೆಷನ್ ಕಡಿಮೆ ಆಯ್ತದೆ, ಪೊಲ್ಯೂಷನ್ ಕಡಿಮೆ ಆಯ್ತದೆ.
ಸಾವಿರ ಸಿಮೆಂಟ್ ಇಲ್ಲೇ ಮಾತಾಡೋದು.
ಹಾಂ, ಅದಕ್ಕೆ ಅದನ್ನ ನೀವು ಅದೇನಾಗಿದೆ ತರ್ರಿ ಇವಾಗ. ಅಪ್ ಮುಂಚೆ ಲೇಕು ಜಾಯಿ.
ಸರ್, shivamogga ಶಿಕಾರಿಪುರನು ಇಲ್ಲಿಂದನೇ ಟೇಕ್ ಆಫ್ ಆಗುತ್ತೆ ನಿಮ್ದು.
ನೆಕ್ಸ್ಟ್ ಹೇಳಿ.
ಇಲ್ಲಿಂದನೇ ಮೇನ್ ಲೈನ್, ಇಲ್ಲಿಂದನೇ ಅಲ್ಲಿಂದ.
ಅರ್ಥ ಆಯ್ತು ಸರ್, ಶಿಕಾರಿಪುರದ ಊರು ಹೊರಗಡೆ ಹಾಕಿದೆ ನಮ್ಗೆ ಗೊತ್ತಾಯ್ತು.
ಸರಿ ಸರಿ sir,
ಆಯ್ತು.
Encourage.
Thank you.